ಸಹೃದಯಿ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ನಿಮಗೆ ಸಾಂಬಾರ್ ಪೌಡ್ರ್ ಮಾಡೋದನ್ನು ತೋರಿಸ್ಕೊಡೋಣ ಅಂತ ಇದ್ದೀನಿ. ಅದು ಮಸಾಲೆ ಏನು ಮಾಡಬೇಕು ಅಂತಂದರೆ, ಫಸ್ಟು ನಾವು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಸ್ಟವ್ ಹಚ್ಕೊಂಡು ಫಸ್ಟು ಒಂದು ಕಡಲೆಬೇಳೆನ ನಾನು ನೋಡಿ ಇದರಲ್ಲಿ ಎರಡು ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಹಾಕ್ಕೊಂಡು ಹುರಿತೀನಿ. ಬಾಣಲಿ ಕಾಯೋ ತನಕ ಒಂಚೂರು ಹೈ ಫ್ಲೇಮ್ ಇಟ್ಕೊಂಡಿರ್ತೀನಿ. ಆಮೇಲಿಂದ ಲೋ ಫ್ಲೇಮ್ ಮಾಡಿಕೊಂಡು ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಹುರಿತೀನಿ. ಇನ್ನು ಸ್ವಲ್ಪ ಕಡಲೆಬೇಳೆ ಫ್ರೈ ಆಗ್ತಾ ಇದೆಯಲ್ಲ, ಈ ಸಮಯದಲ್ಲಿ ನಾನು ಇದಕ್ಕೆ ಒಂದೂವರೆ ಕ ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ. ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ನಲ್ಲ ಈ ಸ್ಪೂನು ಅಂತ, ಇದೇ ಸ್ಪೂನಲ್ಲೇ ಹಾಕಿರೋದು. ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಎರಡು ಸ್ಪೂನು, ಉದ್ದಿನಬೇಳೆ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇದನ್ನು ಫ್ರೈ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇದ್ರ ಜೊತೆಗೇ ಇದು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಇದ್ರ ಜೊತೆಗೇ ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಅಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ನೋಡಿ, ಇಷ್ಟು ಮೆಣಸನ್ನು ಹಾಕೋತಾ ಇದ್ದೀನಿ. ಇದು ಅಷ್ಟೇ ಒಂದು ಕಾಲು ಸ್ಪೂನ್ ಅಷ್ಟಿದೆ. ನೋಡಿ, ಇಷ್ಟೇ ಇಷ್ಟು ಸಾಸಿವೆ ಹಾಕೋತೀನಿ.
ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡ್ರಿಂದ ಸಾಂಬಾರು ಮಾಡಿದ್ರೆ ಒಳ್ಳೆ ರುಚಿ ಬರುತ್ತೆ. ಮತ್ತು ಆವಾಗಲೇ ಹುರಿದು ಮಾಡಬೇಕು. ನಾವು ಸಾರಿನ ಪುಡಿನ ಹಾಕಿ ಸಾಂಬಾರು ಮಾಡಿದ್ರೆ ಅಷ್ಟು ರುಚಿ ಬರಲ್ಲ. ನೋಡಿ ಫ್ರೆಂಡ್ಸ್, ನಾನೀಗ ಧನಿಯಾ ಹಾಕೋತೀನಿ. ಧನಿಯಾ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಹೀಗೆ ಒಂದು ಮುಷ್ಟಿ ಹಿಡಿದ್ರೆ ಒಂದು ಮುಷ್ಟಿ ಅನ್ನೋಂಗೆ ನಾಲ್ಕು ಮುಷ್ಟಿ ತೊಗೊಂಡಿದ್ದೀನಿ. ಅರ್ಧ ಆಗಿದೆ. ಇದ್ರ ಜೊತೆಗೆ ನಾನೀಗ ಮೆಣಸಿನ್ಕಾಯಿನ ಒಂದು ಇಪ್ಪತ್ತು ಮೆಣಸಿನ್ಕಾಯಿ ಅಷ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಬ್ಯಾಡಿಗೆ, ಒಂದು ಅರ್ಧ ಗುಂಟೂರು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಲವಂಗ, ಒಂಚೂರು ಚಕ್ಕೆ, ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ತೀನಿ. ಇದರಲ್ಲಿ ನಾನಿವತ್ತು ಇಡ್ಲಿ ಮಾಡೋಕ್ಕೆ ತೊಗೊಳ್ತಾ ಇದ್ದೀನಿ. ಒಂದು ಲೋಟದಲ್ಲಿ ಮುಕ್ಕಾಲು ಭಾಗ ಇಷ್ಟು ಕುಸ್ಲಕ್ಕಿ ತೊಗೊಂಡಿದ್ದೀನಿ, ಮುಕ್ಕಾಲು ಭಾಗ, ಇನ್ನು ಕಾಲು ಭಾಗ ದಪ್ಪಕ್ಕಿ ತೊಗೊಂಡು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದರಲ್ಲಿ ಕಾಲು ಭಾಗಕ್ಕಿಂತ ಜಾಸ್ತಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಎರಡನ್ನೂ ನೀರು ಹಾಕಿ ನೆನೆಸ್ಕೊತೀನಿ. ನಾವಿವತ್ತು ಇಡ್ಲಿ ಸಾಂಬಾರು ಮಾಡೋಣ. ಉದ್ದಿನಬೇಳೆ ಹಾಕಿ ನಾನು ರುಬ್ಕೋತಾ ಇದ್ದೀನಿ. ಇವಾಗ ಈ ಉದ್ದಿನಬೇಳೆ ರುಬ್ಕೊಂಡಿದ್ದೀನಿ, ಅದ್ರ ಜೊತೆಗೇನೆ ಅಕ್ಕಿನೂ ಸೇರಿಸ್ಕೊಂಡು ನಾನು ರುಬ್ಕೊಂಬಿಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಅಕ್ಕಿನ ರುಬ್ಬಿಟ್ಟು ಅಕ್ಕಿ, ಉದ್ದಿನಬೇಳೆ, ಕುಸ್ಲಕ್ಕಿ ಮೂರು ರುಬ್ಬಿರೋದನ್ನು ತೆಗೆದು ಇಟ್ಟಿದ್ದೀನಿ. ಇವಾಗ ಕಲಸಿ ಇಡ್ತಾಯಿದ್ದೀನಿ. ನಾಳೆ ಇಡ್ಲಿ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಡ್ಲಿ ಉಬ್ಬಿದೆಯಾ ಅಂತ ನೋಡ್ತೀನಿ, ಹುದುಗ್ ಬಂದಿದೆಯಾ ಅಂತ. ಹುದುಗ್ ಬಂದಿದೆ. ಇಡ್ಲಿ ಇಡೋಣ.
ನಾನು ಮೂರೇ ಮೂರು ಪ್ಲೇಟ್ ಇಟ್ಕೊತಾ ಇದ್ದೀನಿ. ನೋಡಿ, ಇಡ್ಲಿ ಆಗಿದೆ. ಚೆನ್ನಾಗಿ ಉಬ್ಬಿ ಬಂದಿದೆ ಇಡ್ಲಿ. ನೋಡಿ, ಸೂಪರ್ ಟೇಸ್ಟ್ ಇಡ್ಲಿ ರೆಡಿಯಾಗಿದೆ. ಇಡ್ಲಿ ಸಾಂಬಾರು, ಟಿಪಿಕಲ್ ಸಾಂಬಾರು. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರತ್ತೆ. ನಾನು ಸಾಂಬಾರು ಮಾಡೋಕ್ಕೆ ಒಂದು ಮುಕ್ಕಾಲು ಲೋಟದ ಸಣ್ಣದಿದು ಲೋಟ, ಇದು ಒಂದು ಮುಕ್ಕಾಲು ಲೋಟದಷ್ಟು ಬೇಳೆನ ಹಾಕ್ಕೊಂಡು ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಇಷ್ಟು ದಪ್ಪ ಈರುಳ್ಳಿಲಿ ನೋಡಿ ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಟೊಮೆಟೊ ಹಾಕ್ಕೊಂಡು ಬೇಯಕ್ಕೆ ಇಡ್ತಾಯಿದ್ದೀನಿ. ಇಷ್ಟು ಸೋರೆಕಾಯಿನೂ ಹಾಕೋತೀನಿ ನಾನು ಬೇಯೋಕ್ಕೆ. ಇದನ್ನು ಸಪ್ರೇಟಾಗಿ ಯಾಕೆ ಇಟ್ಟಿದ್ದೀನಿ ಅಂತಂದರೆ, ಇದು ಹೀಗೆ ಈ ಬಟ್ಲೆ ಸಮೇತನೇ ನಾನು ಕುಕ್ಕರ್ ಒಳಗಡೆ ಬೇಯೋಕ್ಕಿಡ್ತೀನಿ. ಇಷ್ಟು ಕೊಬ್ಬರಿನ, ಒಂದೇ ಒಂದು ಸ್ವಲ್ಪ ಕೊಬ್ಬರಿ ಇದೆ, ಒಂದಿಷ್ಟು ಕೊಬ್ಬರಿನ ನಾನು ಪೌಡ್ರ್ ಮಾಡಿ ಇಟ್ಕೋತೀನಿ. ಸಾಂ ನೋಡಿ, ಬೇಳೆ ಬೆಂದಿದೆ, ನೋಡೋಣ ಹೇಗೆ ಬೆಂದಿದೆ ಅಂತ.
ಸಾಂಬಾರ್ ಪೌಡ್ರು ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನ ಒಂದು ಸ್ವಲ್ಪ ಹಾಕ್ತೀನಿ. ಎರಡು ಸ್ಪೂನ್ ಹಾಕಿದ್ದೀನಿ. ಈ ಸೋರೆಕಾಯಿನೂ ಹಾಕ್ಕೊಂಬಿಡೋಣ. ಈಗ ಕೊಬ್ಬರಿ ತೋರಿಸಿದ್ನಲ್ಲ, ಅದನ್ನು ಪೌಡ್ರ್ ಮಾಡಿದ್ದೀನಿ, ಅದನ್ನು ಹಾಕೋತೀನಿ. ಇಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ಒಂದು ಸಣ್ಣ ನಿಂಬೆಹಣ್ಣು ಗಾತ್ರಗಿಂತ ಒಂದು ಗೋಲಿ ಗಾತ್ರ. ಸಾರು ಆಗಿದೆ. ಈಗ ಒಂದು ಒಗ್ಗರಣೆ ಹಾಕ್ಬಿಡೋಣ.
ಸೌಟನ್ನ ಹಿಂಗೆ ಮುಚ್ಕೊಳ್ಳೋಣ, ಸಿಡಿಯಲ್ಲ. ಇದಕ್ಕೆ ಸಾಂಬಾರು ಈರುಳ್ಳಿ ಅಂತ ಸಿಗುತ್ತೆ, ಅದು ಹಾಕಿದ್ರೂ ಇನ್ನೂ ತುಂಪರಾಗಿರುತ್ತೆ. ಬಟ್ ನಮ್ಮ ಶಿವಮೊಗ್ಗದಲ್ಲಿ ಸಿಗೋದಿಲ್ಲ, ಹಾಗಾಗಿ ನಾನು ಸಾಂಬಾರು ಈರುಳ್ಳಿನೇ ಹಾಕಿ ಸಾಂಬಾರು ಮಾಡಿದ್ದೀನಿ.
ಈ ವಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ.